Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಭಾನುವಾರದ ಒಂದು ಆಷಾಢದ ಕೊನೆಯ ಅಮಾವಾಸ್ಯೆಯ ದಿನ. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ನಾನು ಚಿಕನ್ ಏನಾದರೂ ಮಾಡೋಣ ಅಂತ ಒಂದು ಪ್ಲ್ಯಾನ್ ಹಾಕಿದ್ದೆ. ಏನಕ್ಕೆ ಅಂತಂದರೆ ಅಮಾವಾಸ್ಯೆ ಅಂತ ನಾನು ಪ್ಲ್ಯಾನ್ ಹಾಕಲಿಲ್ಲ, ಯಾಕಂದರೆ ಅಮಾವಾಸ್ಯೆ ಕಳೆದ ನೆಕ್ಸ್ಟ್ ಡೇಯಿಂದ ಅಥವಾ ನೆಕ್ಸ್ಟ್ ಕ್ಷಣದಿಂದ ಏನು ಅಂತಂದರೆ ಶ್ರಾವಣ ಸ್ಟಾರ್ಟ್ ಆಗುತ್ತೆ. ಶ್ರಾವಣದಲ್ಲಿ ಅಥವಾ ನಾನು ಹಿಂದಿನ ವ್ಲಾಗಲ್ಲಿ ಹೇಳಿದ್ದೆ, ಶ್ರಾವಣ ಅಥವಾ ಗುರುವಾರ, ಬುಧವಾರ, ಗುರುವಾರ ಅಥವಾ ಶುಕ್ರವಾರ ಈ ಥರ ಒಂದು ವಾರಗಳದ್ದು ಲೆಕ್ಕ ಹಾಕಿ ನಾನು ಚಿಕನ್ ತಿನ್ನೋದು ಆ ಥರ ಎಲ್ಲ ಮಾಡಲ್ಲ ಅಂತ ಹೇಳ್ಬಿಟ್ಟು ಜನ ಎಲ್ಲನೂ ಕೂಡ, ಜನರು ಎಲ್ಲರೂ ಕೂಡ ಅದೊಂದು ಪಾಲನೆ ಮಾಡ್ತಾರೆ ಅಂದಾಗ, ಅಥವಾ ಶ್ರಾವಣದಲ್ಲಿ ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ಚಿಕನ್ ಅಂಗಡಿಗಳು ಎಷ್ಟೋ ಬಾಗ್ಲು ಹಾಕಿರ್ತವೆ, ಚಿಕನ್ ಅಂಗಡಿಯಲ್ಲಿ ನೊಣ ಹೊಡೆಯೋರು ಕೂಡ ಇರೋದಿಲ್ಲ, ಆ ಥರ ಇರುತ್ತೆ. ಯಾಕಂದರೆ ಶ್ರಾವಣ ಅಂತ ಹೇಳ್ತಾರೆ, ಆ ಥರ ಒಂದು ಇರುವಾಗ ದೇವ್ರ ಮೇಲೆ ಭಕ್ತಿಯಿಂದ ಮಾಡ್ತಾರೆ. ನಾನು ಕೂಡ ಭಕ್ತಿಯಿಂದ ಇರೋರು ಆ ಒಂದು ಪಾಲನೆ ಮಾಡ್ತಾರೆ. ಅವರು ಮನಸ್ಸಲ್ಲಿ ಹರಕೆ ಮಾಡ್ಕೊಂಡಿರ್ತಾರೆ, ಅಥವಾ ನನಗೆ ಈ ಕಷ್ಟ ಕಳೆದ್ರೆ ಹಿಂಗೆ ಈ ಥರ ನಾನು ನಿನಗೆ ಇರ್ತೀನಪ್ಪ ಅಂತ ಹೇಳ್ಕೊಂಡಿರ್ತಾರೆ, ಗೊತ್ತಿಲ್ಲ ನನಗೆ. ಬಟ್ ನಾನು ಇಷ್ಟೆಲ್ಲ ಪೂಜೆ ಮಾಡ್ತೀನಿ, ಇಷ್ಟೆಲ್ಲ ತಪ್ಪದೆ ನಾನು ಶನಿವಾರ ಶುಕ್ರವಾರ ಒಂದು ವಾರ ಪೂಜೆ ದೇವಸ್ಥಾನ ಅಂತೆಲ್ಲ ಮಾಡುವಾಗ ಶ್ರಾವಣದಲ್ಲಿ ಚಿಕನ್ ತಿನ್ನೋದು ಬೇಡ ಅಂತ ಒಂದು ಡಿಸಿಷನ್ನಿಗೆ ಬಂದಿದ್ದೀನಿ. ಹಂಗಾಗಿ ನಾನು ಇವತ್ತು ಚಿಕನ್ ಏನಾದರೂ ಮಾಡೋಣ ಅಂತೇಳ್ಬಿಟ್ಟು ನಾನು ಅಕ್ಕಿ ನೆನೆ ಹಾಕಿದೆ ಶನಿವಾರ. ಬಟ್ ಆದರೆ ಚಿಕನ್ ಮಾಡೋಕ್ಕಾಗಲಿಲ್ಲ ನನಗೆ. ಮೊಟ್ಟೆ ಏನಾದರೂ ಸಾಂಬಾರು ಮಾಡಿಬಿಟ್ಟು ಚಿಕನ್ ಸಾರಿಗೆ ದೋಸೆ ಏನಂತ ಅಕ್ಕಿ ನೆನೆ ಹಾಕಿದೆ. ಮತ್ತು ಚಿಕನ್ ಏನು ಬೇಡ, ಮಿಕ್ಬಿಡುತ್ತೆ ಮತ್ತು ತಿರ್ಗಾ ಶ್ರಾವಣಕ್ಕೆ, ಹಂಗಾಗಿ ಚಿಕನ್ ತಿನ್ನೋದು ಬೇಡ ಅಂತ ಒಂದು ಡಿಸಿಷನಿಗೆ ಬಂದೆ ಮನಸ್ಸನ್ನ. ಅದಕ್ಕೋಸ್ಕರ ಅಕ್ಕಿ ನೆನೆ ಹಾಕ್ತಾಯಿದ್ದೀನಿ. ಇವಾಗ ಇದು ಸಾಂಬಾರಿಗೆ ನಾನು ದಂಟಿನ ಒಂದು ಸೊಪ್ಪು ತೊಗೊಂಬಂದಿದ್ದೆ ಅಲ್ವಾ, 10 ರೂಪಾಯಿ ಕೊಟ್ಟು ಒಂದು ದೊಡ್ಡ ಗಿಡ ಥರ ಕೊಟ್ಟಿದ್ರಲ್ವ, ಅದನ್ನು ನಾನು ಸಾಂಬಾರಿಗೆ ಇಟ್ಟಿದ್ದೀನಿ. ಅಲಸಂಡೆ ಕಾಳನ್ನ ನೆನಾಕಿ ಇಟ್ಟಿದ್ದೆ. ಆ ಒಂದು ದಂಟಿನ ಒಂದು ಸೊಪ್ಪು ಏನು ಕೊಟ್ಟಿದ್ರಲ್ವ, ಒಂದು ಫುಲ್ಲು ಒಂದು ಶೂಡಿತ್ತು, ಅದರಲ್ಲಿ ಅರ್ಧ ಅಷ್ಟೇ ಹಾಕಿರೋದು. ಎಷ್ಟೊಂದು ಸೊಪ್ಪಾಗಿತ್ತು. ಕೆಲವೊಂದು ಟೈಮಲ್ಲಿ ಎಷ್ಟೋ ಸೊಪ್ಪು ಎಷ್ಟೊಂದು ಇದ್ದಂಗೆ ಇರುತ್ತೆ, ಇಷ್ಟೇ ಇಷ್ಟಾಗಿರುತ್ತೆ ಸಬ್ಬಕ್ಕಿ ಸೊಪ್ಪು, ಬೇರೆ ಎಲ್ಲ ಸೊಪ್ಪುಗಳು. ಇದು ಮಾತ್ರ ದಂಟಿನ ಸೊಪ್ಪು ಅರ್ಧ ಹಾಕಿದ್ದಷ್ಟೇ ನಮ್ಮಿಬ್ರಿಗೂ ಬೇಜಾನಾಗೋಯಿತು. ಆ ಸೊಪ್ಪನ್ನ ನಾನು ಮತ್ತು ಕಾಳಾಕಿ, ಮೆಣ್ಸಿನ್ಕಾಯಿ ಹಾಕಿ, ಉಪ್ಪು ಹಾಕಿ ಕುಕ್ಕರಲ್ಲಿ ಇಟ್ಟಿದ್ದೀನಿ ಸಾಂಬಾರು ಮಾಡೋಣ ಅಂತೇಳಿ. ಇಲ್ಲಿ ಯಾರೋ ಗಾಡಿ ಮನೆ ಮುಂದೆ ನಿಂತ್ಕೊಂಡು ಒಂದೇ ಸಮನೆ ಹಾರನ್ನು ಒಂದೇ ಸಮನೆ ಒಂದು ಅರ್ಧ ಗಂಟೆ ಕೀ ಅಂತಲೇ ಇತ್ತು.
ಎಲ್ಲರೂ
ಜನಗಳೆಲ್ಲ ಬಂದು ನಿಂತ್ಕೊಂಡು ನೋಡ್ತಾ ಇದ್ದರು.
ಅವರೆಲ್ಲ ನಿಂತ್ಕೊಂಡು ನೋಡ್ತಾ ಇದ್ದಾರೆ ರೋಡಲ್ಲಿ.
ಅದಕ್ಕೆ ನಾನು ಕ್ಯಾಪ್ಚರ್ ಮಾಡ್ಕೊಂಡೆ, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು.
ನಾವು ಅಂತಾನೆ ಅಲ್ಲ ನಿಂತ್ಕೊಂಡು ಎಲ್ಲ ಆಟೋದವರೆಲ್ಲ ಬಗ್ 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 ನೋಡ್ತಾರೆ.
ಏನಾಗಿತ್ತು, ಗಾಡಿ ಪ್ರಾಬ್ಲಮ್ ಆಗಿತ್ತು ಅನಿಸುತ್ತೆ ಮೋಸ್ಟ್ಲಿ, ಗಾಡಿ ಏನೋ ಅನ್ಕಂಟ್ರೋಲು ಆಗಿತ್ತು ಅನಿಸುತ್ತೆ.
ಅಯ್ಯೋ, ಹುಡುಗರೆಲ್ಲ ಮುಂದಕ್ಕೆ ಹೋದ್ ಹೋಗಂತ ಹುಡುಗರೆಲ್ಲ ಮುಂದಕ್ಕೆ ಹೋದು.
ಅದು ಹಾರನ್ನು ಕಂಟ್ರೋಲ್ ಇಲ್ದಂಗೆ ಹಾರನ್ ಹೊಡಿತಾನೇ ಇದ್ದರು ಅಲ್ಲಿ. ಅದಕ್ಕೆ ಜನ ಎಲ್ಲ ನಿಂತ್ಕೊಂಡು ನೋಡ್ತಾಯಿದ್ರು. ಎಲ್ಲ ಫುಲ್ ಆ ಒಂದು ಏರಿಯಾ ಫುಲ್ ಜನ ಎಲ್ಲ ನಿಂತಿದ್ರು. ಆ ಕಡೆ ಆಟೋದವರು, ಆ ಕಡೆ ಸುತ್ತಮುತ್ತ ಜನ ಎಲ್ಲ. ನಾನು ಕೂಡ ಒಂದು ಕ್ಯಾಪ್ಚರ್ ತೊಗೊಂಡೆ, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು.
ಇದು ಒಂದು ಜೀರಿಗೆ ಹುರ್ಕೊತಾ ಇದ್ದೀನಿ, ಬಸ್ಸಾರು ಮಾಡೋಣ ಅಂತ ಹೇಳ್ಬಿಟ್ಟು. ಬಸ್ಸಾರು ಮಾಡಲಿಲ್ಲ ಅಂದರೆ ಸೊಪ್ಪು ಕೂಡ ಎಷ್ಟೋ ಸಲ ಸೊಪ್ಪು ತಂದಿಟ್ಟಿರ್ತೀನಿ ನಾನು, ಇನ್ನೇನೋ ಚಿಕನ್ ಸಾರು ಮಾಡಿರ್ತೀನಿ ಅಥವಾ ಮೊಟ್ಟೆ ಸಾಂಬಾರು ಮಾಡಿರ್ತೀನಿ, ಎಷ್ಟೋ ಸಲ ಹಿಂಗೆ ಮಿಸ್ ಆಗ್ತಾ ಇರುತ್ತೆ. ಈ ಚಿಕನ್ ಸಾಂಬಾರು ಒಂದು ಕಡೆ ಸೈಡಿಗಿರಲಿ, ಚಿಕನ್ ಸಾಂಬಾರು ಮಾಡೋದು ಬಿಡೋದು ಬೇರೆ ಒಂದು ಯೋಚನೆ ಅಂತೇಳ್ಬಿಟ್ಟು ಇದನ್ನು ನಾನು ಸಾಂಬಾರು ಶನಿವಾರ ರಾತ್ರಿಯೇ ಮಾಡಿದೆ. ಬಟ್ ಅಕ್ಕಿನ ಮಾತ್ರ ಶನಿವಾರ ಮಧ್ಯಾಹ್ನ ನೆನೆ ಹಾಕಿದ್ದು. ಭಾನುವಾರ ನಾನು ಚಿಕನ್ ತರಬೇಕು ಅಂತಲೇ ಒಂದು ಪ್ಲ್ಯಾನ್ ಹಾಕಿದ್ದೆ. ಬಟ್ ಭಾನುವಾರ ಬೆಳಿಗ್ಗೆ ನಾನು ಡಿಸಿಷನ್ ಚೇಂಜ್ ಮಾಡಿಕೊಂಡೆ, ಮೊಟ್ಟೆ ಸಾಂಬಾರು ಮಾಡಿದೆ, ಮಿಕ್ಕುತ್ತೆ ಚಿಕನು ಅಂತೇಳ್ಬಿಟ್ಟು. ಇವಾಗ ನಾನು ಇದಕ್ಕೆ ಮಿಕ್ಸಿಗೆ ಬೇಳೆ ಮತ್ತು ಅಲಸಂಡೆ ಕಾಳದು, ಬೇಳೆ ಅಂತಂದರೆ ಅಲಸಂಡೆ ಕಾಳು ನೆನೆಹಾಕಿದ್ದೆ ಅಲ್ವಾ, ಆ ಅಲಸಂಡೆ ಕಾಳು ಮತ್ತು ಹಸಿರುಗಾಯಿ ಸೊಪ್ಪನ್ನು ನಾನು ಬೇಯಿಸಿ ಎತ್ತಿಟ್ಕೊಂಡಿದ್ದೆ. ಅದರಲ್ಲಿ ಸ್ವಲ್ಪ ಸೊಪ್ಪನ್ನು ಕೂಡ ತಗೊಂಡು ಹಸಿರುಗಾಯಿನೂ ಕೂಡ ತಗೊಂಡು ಮತ್ತು ಜೀರಿಗೆ, ಬೆಳ್ಳುಳ್ಳಿ, ಈರುಳ್ಳಿ ಇಷ್ಟನ್ನು ನಾನು ಹುರ್ಕೊಂಡು ಸ್ವಲ್ಪ ಹುಣಸೆ ಹುಳಿನೂ ಹಾಕ್ಕೊಂಡು ಇಷ್ಟನ್ನು ನಾನು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡು ನಾನು ಸಾಂಬಾರಿಗೆ ಒಗ್ಗರಣೆ ಹಾಕಿ ಸಾಯಂಕಾಲ, ಶನಿವಾರ ಸಾಯಂಕಾಲಕ್ಕೆ ಈ ಸಾಂಬಾರು ರೆಡಿಯಾಗಿದೆ. ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಸಪ್ಪೆಸರು ನೋಡಿ ಇಷ್ಟೇ ಬಂದಿರೋದು, ನಾನು ಜಾಸ್ತಿ ನೀರು ಹಾಕಿರಲಿಲ್ಲ. ಇಬ್ಬರಿಗೆ ಸಾಕಾಗೋಷ್ಟು ಒಂದು ಉದ್ದ ಒಂದು ಪಾವು ಅಂತಾರಲ್ವ, ಆ ಒಂದು ಲೋಟದಲ್ಲಿ ಒಂದು ಅರ್ಧ ಮುಕ್ಕಾಲು ಲೋಟ ಅಷ್ಟೇ ಹಾಕಿದ್ದಿದ್ದು. ಈ ಸೊಪ್ಪು ದಂಟಿನ ಸೊಪ್ಪಲ್ಲಿ ಸ್ವಲ್ಪ ನೀರು ಹೊಡೆಯುತ್ತೆ. ತೊಗರಿಬೇಳೆ ಎಲ್ಲ ಫುಲ್ ಖಾಲಿಯಾಗಿತ್ತು, ರೇಷನಿನ ತಂದಿರಲಿಲ್ಲ, ಹಂಗಾಗ್ಬಿಟ್ಟು ತೊಗರಿಬೇಳೆ ಹಾಕಲಿಲ್ಲ. ತುಂಬ ದಿನದಿಂದ ಅಲಸಂಡೆ ಕಾಳು ಪೆಂಡಿಂಗ್ ಇದ್ವು, ಅವು ಕೂಡ ಸುಮ್ಮನೆ ವೇಸ್ಟ್ ಆಗ್ತವೆ ಅಂತೇಳ್ಬಿಟ್ಟು ದಂಟಿನ ಸೊಪ್ಪಿನ ಜೊತೆಗೆ ನೆನೆ ಹಾಕ್ಬಿಟ್ಟು ಒಂದು ರೇಷನು ಸ್ವಲ್ಪ ಇತ್ತಲ್ವ, ಫುಲ್ ಖಾಲಿ ಆಗಿಬಿಟ್ರೆ ರೇಷನ್ ತರೋದಕ್ಕಾಗುತ್ತೆ ಅಂತೇಳ್ಬಿಟ್ಟು ಅದನ್ನು ಖಾಲಿ ಮಾಡಿದೆ. ಜಾಸ್ತಿ ನಾನು ಕಾಳುಗಳ್ನ ನೆನೆಹಾಕಿ ಮಾಡೋದು ಸ್ವಲ್ಪ ಕಮ್ಮಿನೇ, ನನಗೆ ಇಂಟ್ರೆಸ್ಟ್ ಅಷ್ಟು ಬರೋದಿಲ್ಲ. ಬಟ್ ಕಾಳುಗಳು ತಿಂದರೆ ತುಂಬ ಒಳ್ಳೆಯದು. ಇವಾಗ ಈ ಒಂದು ಸೊಪ್ಪನ್ನೆಲ್ಲ ಹಿಂಡ್ಕೊಂಡು ಸೈಡಿಗೆ ಎತ್ತಿಟ್ಕೊತೀನಿ. ಈ ಕಡೆ ಸೈಡಿಗೆ ನಾನು ಈರುಳ್ಳಿ ಮತ್ತು ಕಾಯಿ ತುರಿದು ಹೆಚ್ಚಿಟ್ಕೊಂಡಿದ್ದೀನಿ, ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ, ಕಾಯಿನ ತುರಿದು ಸೈಡಿಗೆ ಎತ್ತಿಟ್ಕೊಂಡಿದ್ದೀನಿ. ಕಾಯಿ ಸೊಪ್ಪಿಗೆ ಒಗ್ಗರಣೆ ಹಾಕೋದಕ್ಕೆ ಈ ಕಡೆ ಎರಡೂ ಕಡೆ ಸ್ಟೌವಲ್ಲೂ ಕೂಡ ನಾನು ಎಣ್ಣೆ ಹಾಕಿ ಪಾತ್ರೆಗೆ ಮತ್ತು ಒಂದು ಬಾಣಲಿಗೆ ಎಣ್ಣೆ ಹಾಕಿ ಇಟ್ಟಿದ್ದೀನಿ. ಒಂದು ಕಡೆ ಸಾಂಬಾರಿಗೆ, ಇನ್ನೊಂದು ಕಡೆಗೆ ಸೊಪ್ಪಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಈ ಕಡೆ ಎಣ್ಣೆ ಕಾದಿತ್ತು ಸಾಂಬಾರ್ದು, ಸಾಸಿವೆ ಹಾಕಿ ಕರಿಬೇವು ಹಾಕಿ ನಾನು ಚಟಪಟ ಅನ್ನಿಸ್ದೆ. ಈ ಕಡೆ ಕೂಡ ಎಣ್ಣೆ ಕಾದಿತ್ತು, ಈರುಳ್ಳಿ ಹಾಕಿ ಈ ಕಡೆಯೂ ಕೂಡ ಅದು ಸ್ವಲ್ಪ ಫ್ರೈ ಆಗಲಿ ಅಂತ ಆ ಕಡೆಯೂ ಕೂಡ ನಾನು ಆ ಕಡೆಯೂ ಕೈ ಆಡಿಸ್ತಾ ಇದ್ದೀನಿ, ಈ ಕಡೆಯೂ ಕೂಡ ಕೈ ಆಡಿಸ್ತಾ ಇದ್ದೀನಿ, ಬೇಗ ಫಟಾಫಟ ಆಗುತ್ತೆ ಅಂತ. ಈಗ ಈ ಕಡೆ ಚೆನ್ನಾಗಿ ಎಣ್ಣೆ ಎಲ್ಲ ಕಾದಿತ್ತು, ಸಾಸಿವೆ ಎಲ್ಲ ಕೂಡ ಚಿಟಪಟ ಅಂತ ಸಿಡ್ದಿತ್ತು. ಕರಿಬೇವು ಕೂಡ ಹಾಕಿದ್ದೆ ಅಲ್ವಾ, ನಾನು ಈರುಳ್ಳಿ ಹಾಕಿರಲಿಲ್ಲ. ನಾನು ಜಾಸ್ತಿ ಸಾಂಬಾರಿಗೆ ಒಗ್ಗರಣೆ ಈರುಳ್ಳಿ ಹಾಕೋದಕ್ಕೆ ಇಷ್ಟಪಡೋದಿಲ್ಲ. ಮತ್ತು ನಾನು ಏನು ಸಪ್ಪೆಸರು ಮತ್ತು ಅಥವಾ ಮತ್ತೆ ಮಸಾಲೆ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೆ ಅಲ್ವಾ, ಅದನ್ನು ಹಾಕ್ಬಿಟ್ಟು ಪ್ಲೇಟ್ ಮುಚ್ಚಿದೆ. ಜಾಸ್ತಿ ಕುದ್ಸೋಕ್ಕೆ ಹೋಗಲಿಲ್ಲ. ಒನ್ ಟೈಮ್ ಫಸ್ಟು ಹಸಿ ಇರುತ್ತೆ, ಅದು ಕುದಿಸ್ದಂಗೆ ನಾವು ಊಟ ಮಾಡಿದರೆ ಚೆನ್ನಾಗಿರುತ್ತೆ ಟೇಸ್ಟು ಅಂತ ಹೇಳ್ಬಿಟ್ಟು. ಈ ಕಡೆ ಈರುಳ್ಳಿನೂ ಕೂಡ ಸ್ವಲ್ಪ ಬೆಂದಿತ್ತು ಎಣ್ಣೆಯಲ್ಲಿ, ಅದ್ರ ಜೊತೆಗೆ ನಾನು ಕಾಯಿನ ತುರ್ಕೊಂಡಿದ್ದೀನಿ.
ಇದರಲ್ಲಿ ಒಂದು ಟ್ರೇ ಬರುತ್ತಲ್ವ, ಅದರಲ್ಲಿ ನಾನು ಕಾಯಿ ತುರಿಯೋದು ಬರುತ್ತಲ್ಲ, ಅದರಲ್ಲಿ ತುರ್ಕೊಂಡಿದ್ದೀನಿ. ತುರಮಣೆ ನಾನು ಊರಲ್ಲಿ ಬಿಟ್ಟು ಬಂದಿರೋದ್ರಿಂದ ಇದನ್ನು ಸ್ವಲ್ಪ ಸ್ವಲ್ಪ ಒಂದು 5% ಕೆಂಪಾಳಾಗೋವರೆಗೂ ನಾನು ಹುರ್ಕೊಂಡಿದ್ದೀನಿ. ಎಣ್ಣೆಲ್ಲನೂ ಕೂಡ ಕಾಯಿ ಬೇಗ ಹೀರ್ಕೊಂಬಿಡುತ್ತೆ, ಹೀರ್ಕೊಂಡು ಸ್ವಲ್ಪ ಕೆಂಪಾಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಾದ ನಂತರ ನಾವು ಸುಮ್ಮನೆ ಹಂಗೆ ಬಿಟ್ಟರೆ ಫುಲ್ಲು ತಳ ಎಲ್ಲನೂ ಕೂಡ ಒಂಥರ ಬ್ರೌನ್ ಕಲರ್ಗೆ ಆಗಿಬಿಡುತ್ತೆ. ಅಲ್ಲಿವರೆಗೂ ನಾನು ಬಿಡಲಿಲ್ಲ. ಈಗ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಸೊಪ್ಪು ಹಾಕೋದಕ್ಕಿಂತ ಮುಂಚೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕಿದರೆ ಸ್ವಲ್ಪ ಚೆನ್ನಾಗಿ ಸೊಪ್ಪು ಹಿಡಿಯುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ನಾವು ಹಾಕುವಾಗ ಸ್ವಲ್ಪ ಕಮ್ಮಿನೇ ಹಾಕಿರ್ತೀವಲ್ವ ಉಪ್ಪು ನೋಡ್ಕೊಂಡು, ಹಂಗಾಗಿ ಸೊಪ್ಪಿಗೆ ಮಾತ್ರ ಸ್ವಲ್ಪ ಮುಂದಾಗಿ ಹಾಕಿದರೆ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಸೊಪ್ಪು ಮತ್ತು ಬಸ್ಸಾರಲ್ಲಿ ಊಟ ಮಾಡುವಾಗ ಸೊಪ್ಪು ತಿಂದಾಗ ಸ್ವಲ್ಪ ಸೊಪ್ಪಿನ ಟೇಸ್ಟು ಚೆನ್ನಾಗೇ ಒಂಥರ ವೆರೈಟಿ ಸ್ಪೆಷಲಾಗಿ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಅನ್ನ ಕೂಡ ಮಾಡಿದ್ದೆ, ಬಿಸಿ ಅನ್ನ. ಈಗ ಸಾಂಬಾರು ಹಾಕ್ಬಿಟ್ಟು ನನ್ನ ಮಗಳಿಗೆ ಊಟ ಇಟ್ಕೊಡ್ತಾ ಇದ್ದೀನಿ. ಸೊಪ್ಪು ನೋಡಿ ಈ ರೀತಿ ಆಗಿದೆ. ಸೊಪ್ಪು ದಂಟು ಕೂಡ ನಾನು ತೆಗ್ದಿರಲಿಲ್ಲ, ತೀರಾ ಅದು ಬಲ್ತೇ ಇರಲಿಲ್ಲ. ಇರಲಿ ಅಂತ ಹೇಳ್ಬಿಟ್ಟು ನಾನು ಅದು ಎಳೆ ಥರನೇ ಇತ್ತು, ಆ ದಂಟು ಕೂಡ ಹಾಕಿದ್ದೀನಿ. ಬಟ್ ಆದರೆ ಅದನ್ನು ನಾರು ಥರ ಇರಲೇ ಇಲ್ಲ, ನಾವು ತಿಂದರೂ ಕೂಡ ಅದರಲ್ಲಿ ನಾರು ಅನ್ನೋದೇನೂ ಸಿಗಲೇ ಇಲ್ಲ. ಈ ರೀತಿ ಆಗಿತ್ತು ದಂಟಿನ ಸೊಪ್ಪಿನ ಬಸ್ಸಾರು. ಅದಕ್ಕೆ ಅಲಸಂಡೆ ಕಾಳು ಹಾಕಿ ನಾನು ಮಾಡಿದ್ದಂಥ ಒಂದು ಸಾಂಬಾರು ಈ ಥರ ಆಗಿತ್ತು. ತುಂಬ ಟೇಸ್ಟಿಯಾಗಿ ಚೆನ್ನಾಗೇ ಇತ್ತು.
ಏನಾಗಬೇಕಾ?
ಇವಾಗೆಲ್ಲ ಸ್ವಲ್ಪ ಮಿಕ್ಸಿ ಹಾಕೊಳ್ಳೋದೆಲ್ಲ ಪೆಂಡಿಂಗ್ ಇತ್ತು ನೋಡಿ, ಅದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ ಅಂತ ಬಂದೆ. ಊಟ ಎಲ್ಲ ಆದ ನಂತರ ಸ್ವಲ್ಪ ಹೊರಗಡೆ ಸ್ವಲ್ಪ ಹಿಂಗೆ ಅಡ್ಡಾಡಿ ವಾಕ್ ಮಾಡಿ ಬಂದ್ವಿ. ಬಟ್ ಆದರೆ ನಾನು ಏನು ಮಿಸ್ ಮಾಡಿದ್ದೆ ಅಂತಂದರೆ ಅವಲಕ್ಕಿ ಹಾಕೋದನ್ನು ಮರ್ತ್ಬಿಟ್ಟಿದ್ದೆ. ಸ್ವಲ್ಪ ಅನ್ನನೂ ಕೂಡ ಮಿಕ್ಕಿಸ್ಲಿಲ್ಲ ನಾನು. ಸ್ವಲ್ಪನೇ ಅನ್ನ ಮಿಕ್ಕಬಾರ್ದು ಅನ್ನೋ ಥರನೇ ಬೇಕು ಅಂತಲೇ ಮಾಡಿದ್ದೆ. ಹಾಗಾಗಿ ಮಿಕ್ಸಿಗೆ ಹಾಕೋ ಒಂದು ಮೂಮೆಂಟಲ್ಲಿ ನನಗೆ ಅವಾಗ ಜ್ಞಾಪಕ ಬಂತು. ಅವಾಗ ನಾನು ತಕ್ಷಣಕ್ಕೆ ಹೋಗಿ ಮತ್ತು ಅವಲಕ್ಕಿ ಇತ್ತು ಸ್ವಲ್ಪ ಮನೇಲೆ, ತಗೊಂಡು ಸ್ವಲ್ಪ ಚೆನ್ನಾಗಿ ತೊಳೆದು ಒಂದು 5 ಮಿನಿಟ್ಸ್ ಅಷ್ಟೇ ಬಿಟ್ಟಿದ್ದು. ಪರವಾಗಿಲ್ಲ, ಸ್ವಲ್ಪ ತಕ್ಕ ಮಟ್ಟಿಗೆ ನೆನೆಯಿತು. ತಕ್ಕ ಮಟ್ಟಿಗೆ ಪರವಾಗಿಲ್ಲ. ದೋಸೆನೂ ಕೂಡ ಚೆನ್ನಾಗಿ ಬಂದು ಸದ್ಯಕ್ಕೆ ಒಂದು ಅರ್ಧ ಗಂಟೆನಾದರೂ ಮುಂಚೆ ನೆನೆಹಾಕಿದ್ರೆ ತುಂಬ ಚೆನ್ನಾಗಿರ್ತಿತ್ತು ಅನ್ನೋ ಥರನೇ ಅದು ತುಂಬ ಸ್ಮೂತಾಗಿರ್ತಿತ್ತು. ಯಾವುದು ಅಂದರೆ ಅವಲಕ್ಕಿ ಮಿಕ್ಸಿಗೆ ಹಾಕಿದಾಗ ಚೆನ್ನಾಗೇ ಇರ್ತಿತ್ತು. ನನಗೆ ಈ ಥರ ತಕ್ಷಣಕ್ಕೇ ನೆನೆಹಾಕ್ಬಿಟ್ಟು ತಕ್ಷಣಕ್ಕೇ ಮಿಕ್ಸಿಗೆ ಹಾಕೋದು ಇಷ್ಟ ಆಗೋದಿಲ್ಲ. ಸ್ವಲ್ಪ ಸ್ವಲ್ಪ ಗಟ್ಟಿ ಗಟ್ಟಿ ಅಂತ ಅನಿಸುತ್ತೆ, ಸೈಡೆಲ್ಲ ಜಾರ್ ತುಂಬ ಸುತ್ಕೊಂಡಿರುತ್ತೆ, ಅಂಟ್ಕೊಂಡಿರುತ್ತೆ ಅವಲಕ್ಕಿ. ಏನು ಮಾಡೋದು, ಮಿಸ್ ಮಾಡಿಬಿಟ್ಟಿದ್ದೆ ಅಲ್ವಾ ನನ್ನ ಮರುವು. ಹಂಗಾಗಿ ಸ್ವಲ್ಪ ಮರು ಬಂದ್ಬಿಡ್ತು, ಯಾವುದೋ ಒಂದು ಆ ಕಡೆ ಈ ಕಡೆ ಟೆನ್ಷನಲ್ಲಿ ಮರ್ತೋಗ್ಬಿಟ್ಟೆ ಅಷ್ಟೇ. ಸಾಯಂಕಾಲ ನೆನೆ ಹಾಕೋದು ಮರೆತೆ. ಅದೇ ನಾನು ಚಿಕನ್ ಸಾರು ಮಾಡೋದು ಬೇಡವೋ ಆ ಒಂದು ಯೋಚನೆಯಲ್ಲಿ ಇದ್ದೆ. ಹಂಗಾಗಿ ಪರವಾಗಿಲ್ಲ, ದೋಸೆ ಮಾತ್ರ ತುಂಬ ಚೆನ್ನಾಗಿ ಬಂತು, ಕ್ರಿಸ್ಪಿಯಾಗಿ ಬಂತು. ಮಸಾಲೆ ದೋಸೆಗಿಂತ ಒಂದು ಕೈ ಮೇಲೇ ಬಂತು, ಅಷ್ಟು ಟೇಸ್ಟಿಯಾಗಿತ್ತು. ಕ್ರಿಸ್ಪಿ ಅಂದರೆ ಕ್ರಿಸ್ಪಿಯಾಗಿದ್ವು ಇವತ್ತು ಈ ಒಂದು ಹಿಟ್ಟಿನಿಂದ ಮಾಡಿದಂಥ ದೋಸೆ. ಇವಾಗ ನಾನು ದೋಸೆ ಹಿಟ್ಟನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ರೆಡಿ ಮಾಡಿ ಮುಚ್ಚಿ ಎತ್ತಿಟ್ಟೆ. ಅದು ಈ ಒಂದು ಸ್ವಲ್ಪ ಮಳೆಗಾಲ ಅಥವಾ ಒಂದು ಸ್ವಲ್ಪ ಚಳಿಗಾಲದಲ್ಲಿ ಮತ್ತು ಹಿಟ್ಟು ಉಬ್ಬೋದಿಲ್ಲ ನೋಡಿ. ಆವಾಗ ನಾವೇನು ಮಾಡಬೇಕು ಅಂದರೆ ಸ್ವಲ್ಪ ಬಿಸಿ ಇರಬೇಕು. ಆ ಜಾಗ ಆ ಒಂದು ಇದರಲ್ಲಿ ನಾವು ಇಡಬೇಕಾಗುತ್ತೆ. ನಾನು ಸಾಂಬಾರು ಬಿಸಿ ಇತ್ತು ನೋಡಿ, ಆ ಸಾಂಬಾರು ಬಿಸಿ ಮಾಡಿದ್ದನ್ನೇ ನಾನು ಅದರ ಒಂದು ಹಿಟ್ಟಿನ ಮೇಲೆ ಪಾತ್ರೆ ಮೇಲೆ ಇಟ್ಟಿದ್ದೆ, ಬೇಗ ಉಬ್ಬರಲಿ ಅಂತೇಳಿ. ಇದು ನೆಕ್ಸ್ಟ್ ಡೇ ವ್ಲಾಗು ಫ್ರೆಂಡ್ಸ್. ಇದು ಇವಾಗ ನಾನು ಮಸಾಲೆ ಜೋಡಿಸ್ತಾ ಇದ್ದೀನಲ್ವ, ಮೊಟ್ಟೆ ಸಾಂಬಾರಿಗೆ ನಾನು ಮಸಾಲೆನ ಜೋಡಿಸ್ತಾ ಇದ್ದೀನಿ. ಇದು ನೆಕ್ಸ್ಟ್ ಡೇ ಅಂದರೆ ಭಾನುವಾರದ ಒಂದು ಬೆಳಿಗ್ಗೆಯ ವ್ಲಾಗ್ ಆಗಿರುತ್ತೆ. ಇವಾಗ ಚಕ್ಕೆ ಹಾಕಿದ್ದೀನಿ, ಮತ್ತು ಸ್ವಲ್ಪ ಲವಂಗ ಹಾಕಿದ್ದೀನಿ, ಈರುಳ್ಳಿ ಹಾಕಿದ್ದೀನಿ, ಸ್ವಲ್ಪ ಕಾಯಿ ಕೂಡ ಹಾಕಿದ್ದೀನಿ, ಮತ್ತು ಬೆಳ್ಳುಳ್ಳಿನೂ ಕೂಡ ಸ್ವಲ್ಪ ಹಾಕ್ತಾಯಿದ್ದೀನಿ, ಮತ್ತು ಶುಂಠಿನೂ ಕೂಡ 1 ಇಂಚಿಗಿಂತನೂ ಜಾಸ್ತಿನೇ ಇದೆ, 2 ಇಂಚ್ ಹತ್ತತ್ರ ಇದೆ, ಅಷ್ಟು ನಾನು ಶುಂಠಿ ಹಾಕಿದ್ದೀನಿ. ಶುಂಠಿಯಲ್ಲಿ ಆಯುರ್ವೇದಿಕ್ ಅಂಶ ಇರುತ್ತೆ, ಶುಂಠಿ ತುಂಬ ಒಳ್ಳೆಯದು ಅಂತೇಳ್ಬಿಟ್ಟು. ಮತ್ತು ಪುದೀನ ಶುಂಠಿ ನಾನು ಜಾಸ್ತಿ ಯೂಸ್ ಮಾಡ್ತೀನಿ ದೇಹಕ್ಕೆ. ಯಾವುದಾದ್ರೂ ಒಂದು ಮಂತ್ಲಿ ಪ್ರಾಬ್ಲಮ್ ಇತ್ತು ಅಂದರೆ ಅದು ಸ್ವಲ್ಪ ಕಂಟ್ರೋಲ್ ಆಗಿರುತ್ತೆ ಅನ್ನೋ ಒಂದು ಉದ್ದೇಶದಿಂದ ನಾನು ಮುಂಚೆ ನನಗೆ ಪ್ರಾಬ್ಲಮ್ ಇದ್ದಾಗ ನಾನು ಶುಂಠಿ ಮತ್ತು ಪುದೀನ ಜಾಸ್ತಿ ಯೂಸ್ ಮಾಡ್ತಿದ್ದೆ, ಹಂಗಾಗಿ ಜಾಸ್ತಿ ಯೂಸ್ ಮಾಡ್ತೀನಿ ಅಡುಗೆ ಕೂಡ. ಮತ್ತು ನಾನು 2 ಟೊಮೊಟೊ ತಗೊಂಡಿದ್ದೆ, ಸ್ವಲ್ಪ ಕೊತ್ತಂಬರಿ ತಗೊಂಡಿದ್ದೆ, ಸ್ವಲ್ಪ ಪುದೀನ ತಗೊಂಡಿದ್ದೆ, ಅದನ್ನೆಲ್ಲನೂ ಹಾಕ್ಕೊಂಡಿದ್ದೀನಿ. ಇವಾಗ 1 ಸ್ಪೂನು ನಾನು ಖಾರದ ಪುಡಿ, 1 ಸ್ಪೂನು ಸಾಂಬಾರು ಪುಡಿನ ಆ್ಯಡ್ ಮಾಡಿಕೊಂಡು ಇವಾಗ ನಾನು ಇದನ್ನು ಗರಂ ಮಸಾಲನೂ ಕೂಡ ಹಾಕಿ, ಪೌಡ್ರು ಇತ್ತು ಸ್ವಲ್ಪ ಚಿಕನ್ ಸಾಂಬಾರು ಮಾಡೋದಕ್ಕೆ ತೊಗೊಂಬಂದಿದ್ದರಲ್ಲಿ ಸ್ವಲ್ಪ ಮಿಕ್ಸಿದ್ದೆ, ಅದನ್ನು ಕೂಡ ಫುಲ್ ಹಾಕಿ ನಾನು ಮಿಕ್ಸಿ ಮಾಡ್ಕೊತೀನಿ. ಗರಂ ಮಸಾಲ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಚಕ್ಕೆ ಲವಂಗ ಹಾಕದೇ ಇದ್ರೂ ಕೂಡ ಗರಂ ಮಸಾಲ ಅಲ್ಲೇ ಇರುತ್ತೆ. ನೆಕ್ಸ್ಟ್ ನಾನು ಸೋಂಪು ಮರ್ತಿದ್ದೆ, ಇವಾಗ ಆ ಸೋಂಪನ್ನು ಕೂಡ ಸ್ವಲ್ಪ ಒಂದು 1/4 ಟೀ ಸ್ಪೂನ್ಗಿಂತ ಸ್ವಲ್ಪ ಜಾಸ್ತಿ ಇತ್ತು ಹಾಕಿರೋ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಮಿಕ್ಸಿಗೆ ಹಾಕಿದರೆ. ತಿಂಡಿಗೆಲ್ಲ ಹಾಕ್ತೀನಿ ಫ್ರೆಂಡ್ಸ್, ತಿಂಡಿಗೆ ಹಾಕಿದ್ರೆ ಒಂದು ಸ್ವಲ್ಪ ಜೀರಿಗೆ ಜೀರಿಗೆ ಎಲ್ಲ ಸಿಗುತ್ತೆ. ನನ್ನ ಮಗಳಿಗೆ ಆ ಥರ ಸಿಕ್ಕರೆ ಇಷ್ಟ ಆಗಲ್ಲ, ಹಾಗಾಗಿ ಮಿಕ್ಸಿಗೆ ಹಾಕ್ದೆ. ನಾನು ತಿಂಡಿಗೆ ಕೂಡ ಜಾಸ್ತಿ ಹಾಕೋಕ್ಕೆ ಹೋಗೋದಿಲ್ಲ, ಯಾಕಂದರೆ ಅವಳು ಇಷ್ಟಪಡಲ್ಲ ಜೀರಿಗೆ ಈ ಸೋಂಪು ಎಲ್ಲ ಕೈ ಸಿಗೋದು. ಹಾಗಾಗಿ ನಾನಿವಾಗ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಸಾಸಿವೆ ಹಾಕಿ ಕರಿಬೇವು ಹಾಕಿ, ಮತ್ತು ನಾನು ಇವಾಗ ರುಬ್ಬಿಟ್ಟುಕೊಂಡಿದ್ದಂಥ ಒಂದು ಮಸಾಲೆ ಏನಿದೆ ನೋಡಿ ಮೊಟ್ಟೆ ಸಾಂಬಾರಿಗೆ, ಅದನ್ನೆಲ್ಲ ಹಾಕ್ತಾಯಿದ್ದೀನಿ. ಮೊಟ್ಟೆ ಸಾಂಬಾರು ಸ್ವಲ್ಪ ಥಿಕ್ನೆಸ್ಸು ಗಟ್ಟಿಗಿದ್ರೇ ಚೆನ್ನಾಗಿರುತ್ತೆ, ಜಾಸ್ತಿ ನೀರಾಗಿರೋದು ಬೇಡ. ಜನಗಳು ಮನೇಲಿ ಎಷ್ಟಿರ್ತಾರೋ ನೋಡಿಕೊಂಡು ನಾವು ಆ ಒಂದು ಥಿಕ್ನೆಸ್ನ ನಾವು ಆ್ಯಡ್ ಮಾಡ್ಕೊಳ್ಳೋದು ಬೇಕಾಗುತ್ತೆ. ಈ ಒಂದು ನಾನು ಹಾಕಿರೋಂಥ ಓಜಲ್ಲಿ 4 ಜನ ಊಟ ಮಾಡ್ಬೋದು. ನಾನು ಸಾಯಂಕಾಲಕ್ಕೂ ಕೂಡ ಆದರೆ ಆಗುತ್ತೆ ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ನಮಗೇನೆ ಮಾಡಿದ್ದು. ಇವಾಗ ಒನ್ ಟೈಮ್ಗೆ 4 ಜನ ಊಟ ಮಾಡ್ಬೋದು. ಇದು ನನಗೆ ಮಧ್ಯಾಹ್ನಕ್ಕೂ ಆಗುತ್ತೆ ಆಗಲಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾನು ಇಷ್ಟನ್ನು ನಾನು ಮಾಡಿದೆ. ಇವಾಗ ನಮಗೆ ಎಷ್ಟು ಕ್ವಾಂಟಿಟಿ ಬೇಕು, ಎಷ್ಟು ಥಿಕ್ನೆಸ್ ಬೇಕೋ ಅದನ್ನು ನಾನು ನೋಡಿಕೊಂಡು ನಾನು ನೀರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಸಾಲೆನೂ ಮತ್ತು ಉಪ್ಪು ಎಲ್ಲ ಮಿಕ್ಸ್ ಆಗೋದಕ್ಕೆ ನಾನು ಮಿಕ್ಸ್ ಮಾಡಿ ಇವಾಗ ನಾನು ಸ್ವಲ್ಪ ಕುದಿಯೋದಕ್ಕೆ ಮುಚ್ಚಿ ಇಡ್ತೀನಿ.
ನೀವು ಬೇಕು ಅಂತಂದರೆ ಇನ್ನೂ ಸ್ವಲ್ಪ ನೀರು ಜಾಸ್ತಿ ಮಾಡ್ಕೋಬೋದು. ನನಗೆ ಇಷ್ಟು ತಿಕ್ನೆಸ್ ಇದ್ದರೆ ಸಾಕು. ಇದು ಒಂದು ಚೆನ್ನಾಗಿ ಒಂದು ಕುದಿ ಎರಡು ಕುದಿ ಬರಬೇಕು.
ಮೊಟ್ಟೆನೂ ತಿನ್ಬಾರ್ದಾ?
ಆವಾಗ ಇದಕ್ಕೆ ನಾನು ಮೊಟ್ಟೆಗಳ್ನ ತಂದಿಟ್ಟಿದ್ದೆ ಅಲ್ವಾ, ಅದರಲ್ಲಿ ಇಷ್ಟು ಹಾಕೋಣ ಅಂತ ನನ್ನ ಮಗಳ ಹತ್ರ ಮಾತಾಡ್ತಾ ಇದ್ದೆ.
ಮೊಟ್ಟೆ ಕೋಳಿ ಮೇಲೆ
ಅದಕ್ಕೆ ನನ್ನ ಮಗಳು ಬೇರೆ ಒಂದು ಐಡಿಯಾನೂ ಹೇಳ್ಕೊಟ್ಲು, ಅಮ್ಮ ಈ ಥರ ಮಾಡು ಈ ಥರ ಮಾಡು ಅಂಥೇಳಿ. ನನ್ನ ಒಂದು ಐಡಿಯಾ ಏನಿತ್ತು, ಇವತ್ತು ಅಮಾವಾಸ್ಯೆ ಲಾಸ್ಟ್ನೇ ದಿನ, ಅಂದರೆ ಶ್ರಾವಣ ಹುಟ್ಬಿಡುತ್ತೆ, ಆವಾಗ ಚಿಕನು ಮಟನ್ನು ಮೊಟ್ಟೆ ಏನು ತಿನ್ನೋದು ಬೇಡ ಅಂತ ಅಂದ್ಕೊಂಡು ನಾನು ಜಾಸ್ತಿ ಮೊಟ್ಟೆ ಹಾಕ್ಬಿಟ್ಟು ಇವತ್ತು ತಿಂದ್ಬಿಡೋಣ, ಆಸೆ ಎಲ್ಲ ತೀರಿಸ್ಕೊಂಬಿಡೋಣ, ಒಂದು ತಿಂಗಳು ಏನು ಮುಟ್ಟೋದಕ್ಕಾಗೋದಿಲ್ಲ, ಬೇರೆಯವರೆಲ್ಲ ತಿನ್ನೋದಿಲ್ಲ, ನಾವು ಯಾಕೆ ಆ ಥರ ತಿನ್ನೋದು, ದೇವ್ರನ್ನ ನೆಗ್ಲೆಕ್ಟ್ ಮಾಡೋದು, ಅವರೆಲ್ಲ ಸತ್ಯ ಕಂಡಿರೋದಕ್ಕೆ ಅಲ್ವಾ ಈ ಥರ ಎಲ್ಲ ಮಾಡ್ತಾರೆ, ನಾವು ಆ ಥರ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಚೆನ್ನಾಗಿ ತಿನ್ನೋಣ ಅಂತ ಹೇಳ್ಬಿಟ್ಟು ಒಂದು 5 ಮೊಟ್ಟೆನ ತಗೊಂಡು ಬಂದಿದ್ದೆ.
ಸಾಯಂಕಾಲ ಮುಗಿದ ತಕ್ಷಣ ಇಲ್ಲ.
ನನ್ನ ಮಗಳು ಏನು ಹೇಳಿದ್ಲು, ಇವಾಗ ನೋಡಿ ಈ ಒಂದು ಚೆನ್ನಾಗಿ ಕುದೀತಾ ಇದೆ, ಮಸಾಲೆ ಎಲ್ಲನೂ ಕೂಡ ಒಂದು 2-3 ಕುದಿ ಮೇಲೆ ಕುದ್ದಿದೆ.
ಸಾಯಂಕಾಲ ಇಲ್ಲ ಮಾಡ್ಬೋದಲ್ಲ, ಲೇಟ್ ಆಗ್ತದೆ.
ಆ ಟೈಮಲ್ಲಿ ನಾನು ಇದಕ್ಕೆ 3 ಮೊಟ್ಟೆ ಹಾಕ್ತಾಯಿದ್ದೀನಿ. ಮೊಟ್ಟೆ ಹಾಕಿ ನಾನು ಮಿಕ್ಸ್ ಮಾಡ್ತಾಯಿಲ್ಲ ಫ್ರೆಂಡ್ಸ್, ನನಗೆ ಆ ಥರ ಮಿಕ್ಸ್ ಮಾಡಿದರೆ ಇಷ್ಟ ಆಗಲ್ಲ. ಫುಲ್ಲು ಸಾಂಬಾರೆಲ್ಲ ಚಿಕ್ಕ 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 ಪೀಸ್ ಪೀಸ್ ಥರ ಆಗುತ್ತೆ, ಅದು ನನಗೆ ಇಷ್ಟ ಆಗಲ್ಲ, ನನ್ನ ಮಗಳಿಗೂ ಕೂಡ ಇಷ್ಟ ಆಗೋದಿಲ್ಲ.
ದೇವರು ಒಳ್ಳೇದಿದ್ರೆ ಮೊಟ್ಟೆ ಖಾಲಿ ಮಾಡಲ್ಲ.
ಏನು ಇವಾಗ ಮೊಟ್ಟೆ ಹಿಂಗೆ ಒಡೆದ್ಬಿಟ್ಟು ಹಾಗೆ ಬಿಟ್ಟರೆ ಅದು ನಾನು ಮಿಕ್ಸೇ ಮಾಡಬಾರ್ದು, ಅದು ಹಾಗೆ ಬಾಯ್ಲಾಗುತ್ತೆ.
ಸಾಯಂಕಾಲಕ್ಕೆ ಮಧ್ಯಾಹ್ನ
ಮೊಟ್ಟೆ ಯಾವ ಶೇಪಲ್ಲಿ ಬಿದ್ದಿರುತ್ತೋ ಆ ಶೇಪಲ್ಲೇ ಆ ಮೊಟ್ಟೆ ಥರನೇ ಒಂದು ಚಿಕನ್ ಮಾಂಸ ಏನು ಪೀಸ್ ಇರುತ್ತೆ ನೋಡಿ, ಆ ಥರ ಒಂದು ಪೀಸ್ ಸಿಗುತ್ತೆ.
ಸಾಯಂಕಾಲಕ್ಕೆ ತಿನ್ನಲ್ಲ, ಖಾಲಿ ಮಾಡಲ್ಲ.
ದೋಸೆ ಅಥವಾ ಚಪಾತಿಗೆ ಚೆನ್ನಾಗಿರುತ್ತೆ, ನಾವು ಕಿತ್ಕೊಂಡು ತಿನ್ನೋದಕ್ಕೂ, ಚಪಾತಿ ಒಳಗೆ ದೋಸೆ ಒಳಗೆ ಇಟ್ಕೊಂಡು ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ನಾನು ಮೊಟ್ಟೆ ಹಾಕಿದರೆ ನಾನು ತಕ್ಷಣಕ್ಕೆ ಮಿಕ್ಸ್ ಮಾಡೋಕ್ಕೆ ಹೋಗಲ್ಲ. ಅದು ಒಂದು ಕುದಿ ಅಥವಾ 2 ಕುದಿ ಬರೋವರೆಗೂ ನಾನು ಮುಚ್ಚಿ ಹಾಗೆ ಇಡ್ತೀನಿ. ಹಂಗೆ ಭಾಳ ಹೊತ್ತೂ ಕೂಡ ಬಿಡಬಾರ್ದು, ಒಂದು 10 ನಿಮಿಷ 15 ನಿಮಿಷದವರೆಗೂ ಬಿಡೋಕೆ ಹೋಗಬಾರ್ದು. ಅದು ಫುಲ್ಲು ಕವರ್ ಆಗಬೇಕು, ಬಾಯ್ಲ್ ಆಗಿಬಿಟ್ಟು ಅದು ಒಡೆಯೋದಿಲ್ಲ ಅನ್ನೋ ಒಂದು ಸ್ಟೇಜಲ್ಲಿ ನಾವು ಮಿಕ್ಸ್ ಮಾಡಬೇಕಾಗುತ್ತೆ. ಇವಾಗ ಇದನ್ನು ನಾನು ಸ್ವಲ್ಪ ಬೇಯೋದಕ್ಕೆ ಹಾಗೆ ಬಿಡ್ತೀನಿ ಮುಚ್ಚಿಬಿಟ್ಟು. ಅವಾಗ ಅದು ಫುಲ್ಲು ಬಾಯ್ಲಾಗುತ್ತೆ. ನಾವು ಮಿಕ್ಸ್ ಮಾಡಿದರೂ ಕೂಡ ಅದು ಒಡ್ಕ ಒಡ್ಕ ಆಗಲ್ಲ. ಈಗ ತಕ್ಷಣಕ್ಕೇ ನಾನು ಏನಾದರೂ ಹಿಂಗೆ ಮಿಕ್ಸ್ ಮಾಡಿದರೆ ಅದೇನಾಗುತ್ತೆ, ಒಂಥರ ಎಲ್ಲ ಒಡ್ಕ ಒಡ್ಕ ಆಗಿಬಿಡುತ್ತೆ, ಫುಲ್ ಸಾಂಬಾರು ಫುಲ್ ಮೊಟ್ಟೆ ಆ ಥರ ಆಗಿಬಿಡುತ್ತೆ. ನಂಗೆ ಅದು ಯಾಕೋ ಆ ಥರ ಇಷ್ಟ ಆಗಲ್ಲ ನೋಡಿ. ನಾನು ಜಾಸ್ತಿನೂ ಕೂಡ ಕಲಕ್ತಾನೂ ಇಲ್ಲ, ಹಂಗೆ ಸುಮ್ಮನೆ ಮೇಲೆ ಮೊಟ್ಟೆ ಮೊಟ್ಟೆ ಏನೋ ತಳಕ್ಕೆ ಕಚ್ಕೊಂಡಿರುತ್ತೆ ಅಲ್ವಾ, ಅದನ್ನು ಅಷ್ಟೇನೆ ನಾನು ಹಿಂಗೆ ಇದು ಮಾಡ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಸಾಂಬಾರು ಕೂಡ ಸಾಯಂಕಾಲ ಮಿಕ್ಕಿತು, ಅದಕ್ಕೆ ಸ್ವಲ್ಪ ಅದು ವೇಸ್ಟ್ ಆಗೋದು ಬೇಡ ಅಂತ ಅಕ್ಕಿ ಹಿಟ್ಟು ಊಟ ಮಾಡೋಣ ಅಂತಂದರೆ ನನ್ನ ಮಗಳು ಬೇಡ ನನಗೆ ಸಾಕಾಯಿತು ನನಗೆ ಒಂದು ಇನ್ನೊಂದು ಐಡಿಯಾ ಹೇಳಿದ್ಲು ಅಂತ ಹೇಳಿದ್ನಲ್ವ, ಅದನ್ನು ಹೇಳ್ತೀನಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮೊಟ್ಟೆ ಹಾಕುವಾಗ ನನ್ನ ಮಗಳು ಇನ್ನೊಂದು ಐಡಿಯಾ ಹೇಳ್ಕೊಟ್ಲು, ಹಿಂಗೆ ಮಾಡಮ್ಮ ಅಂತೇಳಿ. ನಾನು 5 ಮೊಟ್ಟೆ ಹಾಕೋಣ ಅಂತ ನಾನು ಮಾಡಿದ್ದಂಥದ್ದು, ಸಾಯಂಕಾಲಕ್ಕೂ ಸಾಂಬಾರು ಆಗಲಿ ಅಂತ. ಮೊಟ್ಟೆ ಹಾಕುವಾಗ ನನ್ನ ಮಗಳು ಒಂದು ಡಿಸಿಷನಿಗೆ ಬಂದಳು, ಮೊಟ್ಟೆ ಬಿರಿಯಾನಿ ಮಾಡಮ್ಮ, ಹೆಂಗಿದ್ರು ನಾಳೆಯಿಂದ ಮಾಡಲ್ಲ, ಒಂದು ತಿಂಗಳು ಗಣೇಶನ ಹಬ್ಬ ಆಗೋವರೆಗೂ ಅಂತ ಹೇಳ್ತಾ ಇದೆಯಲ್ವಾ ಅಂತ ಅಂದ್ಲು. ಸರಿ ಆಯಿತು ತಗೋ ಅಂತೇಳಿ 3 ಹಾಕ್ಬಿಟ್ಟು ಇನ್ನು 2ನ ಮಿಕ್ಸಿ ಇಟ್ಟೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ದೋಸೆ ಅಂತಂದರೆ ತುಂಬ ಕ್ರಿಸ್ಪಿಯಾಗಿ ಇತ್ತು. ನೋಡಿ ಸೇಮ್ ಮಸಾಲೆ ದೋಸೆ ಥರನೇ ಎಷ್ಟು ಕ್ರಿಸ್ಪಿಯಾಗಿದೆ, ನೀವು ನೋಡ್ತಾ ಇರ್ಬೋದು. ಅಷ್ಟೇ ಟೇಸ್ಟಿಯಾಗಿತ್ತು, ಅದೇ ಥರನೇ ಇತ್ತು.
ಟೇಸ್ಟೂ ಅದೇ ಥರ ಇತ್ತು. ಕ್ರಿಸ್ಪಿ ಅಂತೂ ಎಷ್ಟು ದೋಸೆ ಮಾಡಿದರೂ ಕೂಡ ಹಂಗೆ ಇತ್ತು. ನನ್ನ ಮಗಳು ಎಷ್ಟೇ ನಾನು ಕ್ರಿಸ್ಪಿಯಾಗಿರೋಂಥ ದೋಸೆ ಮಾಡಿದ್ರು ಅವಳು ತಿನ್ನೋದು 1 2, ಬಲವಂತ ಮಾಡಿದರೆ 3 ತಿಂತಾಳೆ. ಅದು ಸಾಂಬಾರು ಚೆನ್ನಾಗಿತ್ತು ಅಂದರೆ 1.5 ಗಂಟೆ ತಿಂದಳು ಕೂತ್ಕೊಂಡು, ಅದನ್ನು ತಿನ್ನಲೋ ಬೇಡ ಅಂತ. ಅದ್ರ ಜೊತೆ ಸ್ವಲ್ಪ ಅನ್ನನೂ ಮಾಡು ಅಂದ್ಲು. ಬೇಡಮ್ಮ ಅನ್ನ ಮಾಡೋದಿಲ್ಲ, ಹೆಂಗೂ ಬಿರಿಯಾನಿ ಮಾಡು ಅಂತ ಇವಳು ಐಡಿಯಾ ಹೇಳ್ಕೊಟ್ಲು ನನ್ನ ಮಗಳು. ಮೊಟ್ಟೆ ಹಾಕುವಾಗ, ಮೊಟ್ಟೆ ಒಡೆದು ಹಾಕುವಾಗ ಒಂದು ಐಡಿಯಾ ಹೇಳಿದ್ಲು ಅಂತ ಹೇಳಿದ್ನಲ್ವ, ಆ ಐಡಿಯಾ ಏನು ಅಂತಂದರೆ, ಅಮ್ಮಮ್ಮ ಇನ್ನೂ 2 ಮೊಟ್ಟೆ ಮಿಕ್ಸಿ 3 ಮೊಟ್ಟೆ ಹಾಕ್ತಿಯಲ್ವ, ಲಾಸ್ಟ್ನೇ ದಿನ ಒಂದು ತಿಂಗಳು ಮಾಡೋದಿಲ್ಲ ಅಂತ ಹೇಳ್ತಾ ಇದೆಯಲ್ವ, ಮೊಟ್ಟೆ ಬಿರಿಯಾನಿ ಮಾಡಿಬಿಡು ಮಧ್ಯಾಹ್ನಕ್ಕೆ, ಇನ್ನೇನು ಸಾಯಂಕಾಲಕ್ಕೂ ಅದೇ ಆಗಿಬಿಡುತ್ತೆ ಅಂದ್ಲು. ಸರಿ ಆಯಿತು ತಗೋ, ಇನ್ನೇನು ಒಂದು ತಿಂಗಳವರೆಗೂ ಮೊಟ್ಟೆನೂ ತಿನ್ನೋದು ಬೇಡ ಅಂತ ಅಂದ್ಕೊಳ್ತಾ ಇದ್ದೀನಲ್ವ, ಆಯಿತು ಅಂತೇಳ್ಬಿಟ್ಟು ನಾನು 3 ಮೊಟ್ಟೆ ಅಷ್ಟೇ ಹಾಕಿ ಮತ್ತು ಈ ದೋಸೆನೂ ತಿಂದ ನಂತರ ಮತ್ತೆ ನಾನು ಅವಳು ಅನ್ನ ಮಾಡಿಕೊಡು ಅಂತ ಹೇಳಿದ್ಲು. ಈ ದೋಸೆ ಜೊತೆಗೆ ಬೇಡ, ಬೇಕಿದ್ರೆ ಮಧ್ಯಾಹ್ನಕ್ಕೆ ನಾನು ಬಿರಿಯಾನಿ ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತೇಳಿ ದೋಸೆ ತುಂಬ ಚೆನ್ನಾಗಿ ಬಂದಿದೆ, ಬಿರಿಯಾನಿನೇ ಮಾಡಿಕೊಡ್ತೀನಿ ಅಂತ ನಾನು ನನ್ನ ಮಗಳಿಗೆ ಹೇಳಿದೆ. ಬಿರಿಯಾನಿನ ಕೂಡ ಮಾಡಿದೆ ನನ್ನ ಮಗಳಿಗೆ ಇಷ್ಟ ಅಂಥೇಳಿ. ದೋಸೆ ಹಿಟ್ಟು ಕೂಡ ಬ್ಯಾಟರ್ ಕೂಡ ಚೆನ್ನಾಗಿ ಒಂದು ಒಳ್ಳೆಯ ರೀತಿಯಲ್ಲಿ ತಯಾರಾಗಿದೆ. ಹೋದ ಸಲ ಲಾಸ್ಟ್ ಟೈಮು ದೋಸೆ ಹಿಟ್ಟು ಸ್ವಲ್ಪನೂ ಕೂಡ ಗಟ್ಟಿ ಇತ್ತು, ಪರವಾಗಿಲ್ಲ. ಬಟ್ ಆದರೆ ಯಾಕೋ ತುಂಬ ಶೀತ ಇರೋ ಥರ ಆಗಿತ್ತು. ನಾನು ಯಾವ ಗ್ಯಾನ್ದಲ್ಲಿ ನೆನೆ ಹಾಕಿದ್ನೋ, ಯಾವ ಇದರಲ್ಲಿ ನನ್ನ ಮೂಡಲ್ಲಿ ಮಾಡಿದ್ನೋ ಗೊತ್ತಿಲ್ಲ. ನಾನು ಆ ಒಂದು ಕೆಟ್ಟೋಗ್ಬಿಟ್ಟಿತ್ತು. ನನಗೆ ಇಂಟ್ರೆಸ್ಟೇ ಬರಲಿಲ್ಲ, ದೋಸೆ ಮಾಡಬೇಕು ಅನ್ನೋ ಒಂದು ಇಂಟ್ರೆಸ್ಟೇ ಬರಲಿಲ್ಲ, ಆ ಥರ ಆಗೋಗ್ಬಿಟ್ಟಿತ್ತು. ಯಾವುದಾದ್ರೂ ಒಂದು ಅಡುಗೆ, ಯಾವುದಾದ್ರೂ ಒಂದು ಕೆಲಸ ನನ್ನ ಕೈಯಿಂದ ಕೆಡ್ತು ಅಂತ ಅಂದರೆ, ಅದು ನನಗೆ ಆಗಿ ಬಂದಿಲ್ಲ ಅಂತ ಅಂದ್ಬಿಟ್ರೆ ನಾನು ಅದು ಡಿಸಿಷನಿಗೆ ತಗೊಳ್ಳೋದೇ ಬೇಡ, ಬೇಡಪ್ಪ ಇದು ಸಹವಾಸಕ್ಕೆ ಹೋಗೋದೇ ಬೇಡ ಅಂತ ನಾನು ಅಂದ್ಕೊಳ್ಳೋದು ಇಲ್ಲ, ಅದು ನನ್ನ ನೆನಪೇ ಬರೋದಿಲ್ಲ. ಅದು ಈ ಥರ ಈ ಕೆಲಸ ಮಾಡಬೇಕು ಬಿಡಬೇಕು ಅನ್ನೋದು ನೆನಪೇ ಬರೋದಿಲ್ಲ. ಹಂಗೆ ನನ್ನ ಮೈಂಡಿಂದ ಆ ಕ್ಷಣಕ್ಕೆ ಡಿಲೀಟ್ ಆಗೋಗಿರುತ್ತೆ ಅದು. ಇದು ಒಂದು ಕೆಲಸ ಮೊನ್ನೆ ಲಾಸ್ಟ್ ಟೈಮು ಸ್ವಲ್ಪ ದೋಸೆ ಚೆನ್ನಾಗಿ ಬರಲಿಲ್ಲ, ತುಂಬ ಕಷ್ಟಪಟ್ಟು ನಾನು ಎತ್ತಬೇಕಾಗಿತ್ತು ದೋಸೆ, ಆ ಥರ ಆಗೋಗಿತ್ತು. ನೀವು ನೋಡ್ಬೋದು, ಸೇಮ್ ಮಸಾಲೆ ದೋಸೆ ಥರ ಏನಿದೆ ಅದೇ ಒಂದು ಸ್ಟ್ರಕ್ಚರಲ್ಲಿ ಒಂದು ಇದರಲ್ಲಿ ಬಂದಿದೆ. ನೋಡೋದಕ್ಕೂ ಕೂಡ ಆಗಿದೆ, ಟೇಸ್ಟು ಕೂಡ ಆಗಿತ್ತು, ಕ್ರಿಸ್ಪಿಯಾಗಿತ್ತು. ಪ್ರತಿಯೊಂದು ದೋಸೆನೂ ಕೂಡ ಕ್ರಿಸ್ಪಿನೆಸ್ ಆಗಿತ್ತು. ನಾನೇನು ಸ್ಟಾರ್ಟಿಂಗಲ್ಲಿ ನಾನು ತೋರಿಸಿದ್ದೆ ಅಲ್ವಾ ಏನೇನು ಹಾಕಿದೆ ಅಂತ, ಆ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿರೋದ್ರಿಂದ ಇಷ್ಟೇ ಕ್ರಿಸ್ಪಿಯಾಗಿ ಬಂದಿತ್ತು. ಇನ್ನೊಂದು ಸ್ವಲ್ಪ ದೋಸೆ ಹಿಟ್ಟು ಮಿಕ್ಕಿತು. ಇವಾಗ ನಾನು ಇದನ್ನು ನನ್ನ ಮಗಳಿಗೆ ಸರ್ವ್ ಮಾಡಿ ಕೊಟ್ಟು ಯಾವ ಥರ ಟೇಸ್ಟು ಬಂದಿದೆ ಅಂತ ಕೇಳಬೇಕು ಅಂಥೇಳಿ ನನ್ನ ಮಗಳಿಗೆ ಫಸ್ಟ್ ಹಾಕ್ಕೊಡೋಣ ಅಂತ ಇನ್ನೂ ದೋಸೆ ಹಾಕೋದು ಬ್ಯಾಲೆನ್ಸ್ ಇತ್ತು, ಫಸ್ಟ್ ಅವಳಿಗೆ ಹಾಕ್ಕೊಟ್ಬಿಟ್ಟು ಅವಳು ತಿನ್ನಲಿ ಅಂಥೇಳಿ ಹಾಕ್ಕೊಡ್ತಾ ಇದ್ದೀನಿ. ನೋಡಿ, ನಾನು ಯಾಕೆ ಒಡೆಯೋದಿಲ್ಲ ಮೊಟ್ಟೆ ಸಾಂಬಾರು ಮಾಡಿದಾಗ, ನಾನು ಮೊಟ್ಟೆನ ಫುಲ್ಲು ಮಿಕ್ಸ್ ಮಾಡೋದಿಲ್ಲ ಅಂತಂದರೆ ಈ ಥರ ಮೊಟ್ಟೆ ಹೀಗೆ ಬರಬೇಕು ಅಂತಾರೆ, ಚಿಕನ್ ತಿನ್ನೋ ಥರ ಹಿಂಗೆ ಎಳ್ಕೊಂಡು ಕಿತ್ಕೊಂಡು ತಿನ್ನೋದಕ್ಕೆ ಅದೇ ಒಂದು ಟೇಸ್ಟಲ್ಲೇ ಇರುತ್ತೆ ಸಾಂಬಾರು. ಏನಂದರೆ ಈ ಮೊಟ್ಟೆ ಸಾಂಬಾರು ಸೇಮ್ ಚಿಕನ್ ಸಾಂಬಾರು ಏನಿರುತ್ತೋ ಅದೇ ಒಂದು ಟೇಸ್ಟ್ ಕೊಡುತ್ತೆ. ಯಾಕಂದರೆ ಎಲ್ಲದು ಪದಾರ್ಥಗಳು ನಾವು ಚಿಕನ್ ಸಾಂಬಾರಿಗೆ ಹಾಕೋದನ್ನೇ ಹಾಕಿರ್ತೀವಲ್ವ, ಹಂಗಾಗಿ ಅದಕ್ಕೋಸ್ಕರ ನಾನು ಸೈಡಿಗೆ ಸ್ವಲ್ಪ ನಿಂಬೆಹಣ್ಣನ್ನು ಕೊಟ್ಟೆ ನನ್ನ ಮಗಳಿಗೆ ಹಾಕ್ಕೊಳ್ಳಿ ಅಂಥೇಳಿ. ನನ್ನ ಮಗಳು ಇದನ್ನು ಟೇಸ್ಟ್ ಮಾಡಿ ನೋಡಿ ಚೆನ್ನಾಗಿದೆ ಅಂತ ಒಂದು ಹೇಳಿದ್ಲು. ಹೇಗಿದೆ ಅಂತ ಕೇಳಿದ್ದಕ್ಕೆ ತುಂಬ ಚೆನ್ನಾಗಿದೆ ಅಮ್ಮ ಅಂತ ಹೇಳಿದ್ಲು. ಸರಿ ಅಂತೇಳಿ ನನಗೂ ಖುಷಿ ಆಯಿತು. ನಾನು ಯಾವುದೇ ಒಂದು ಅಡುಗೆ ಮಾಡಿದರೆ ಅವಳು ಚೆನ್ನಾಗಿದೆ ಅಂತೇಳಿ ಹೊಟ್ಟೆ ತುಂಬ ಊಟ ಮಾಡಿದರೆ ನನಗೆ ಅಷ್ಟೇ ಸಾಕು, ಸಂತೋಷ, ಖುಷಿ ಆಗುತ್ತೆ.
Hi friends, welcome back to my channel.
ನಾನು ಅಂಗಡಿಗೆ ಹೋಗ್ಬಿಟ್ಟು ಪೆಟ್ರೋಲ್ ಇಲ್ಲ, ಪೆಟ್ರೋಲ್ ಹಾಕ್ಸ್ಕೊಂಬರ್ಬೇಕು. ಪೆಟ್ರೋಲ್ ಹಾಕ್ಸ್ಕೊಂಡು ಸ್ವಲ್ಪ ಇವತ್ತು ಏನಂದರೆ ಆಷಾಢ ಅಲ್ವಾ, ಅಲ್ಲ ಆಷಾಢದ ಕೊನೆ ದಿನ ಅಮಾವಾಸ್ಯೆ, ಮೊಟ್ಟೆದು ಬಿರಿಯಾನಿ ಮಾಡಿಬಿಟ್ರೆ ಮತ್ತು ಈ ಒಂದು ತಿಂಗಳು ನಾವು ಬಿರಿಯಾನಿ ಚಿಕನ್ ಏನು ಮಾಡೋದು ಬೇಡ ಅಂತ. ಯಾಕಂದರೆ ನನಗೆ ನಂಬಿಕೆ ಅಂತ ಏನಂತಲ್ಲ, ಎಲ್ಲರೂ ಮಾಡ್ತಾರೆ, ನಾವು ಯಾಕೆ ನೆಗ್ಲೆಕ್ಟ್ ಮಾಡೋದು? ಯಾರು ಕೂಡ ಶ್ರಾವಣದಲ್ಲಿ ತಿನ್ನಲ್ಲ ಅಷ್ಟಾಗಿ. ಹಂಗಾಗಿ ನಾನು ಕೂಡ ಚಿಕನು ಮಟನ್ ಏನು ಮಾಡೋದು ಬೇಡ ಅನ್ನೋ ಒಂದು ಕಾರಣದಿಂದ ಇವತ್ತು ನಾನು ಮೊಟ್ಟೆದು ಸಾಂಬಾರು ಮಾಡಿದ್ದೆ, ದೋಸೆ ಮಾಡಿದ್ದೆ ಅಲ್ವಾ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಕಮೆಂಟಲ್ಲಿ ತಿಳಿಸಿ ಯಾವ ಥರ ಬಂದಿದೆ ಅನ್ನೋದು. ಇವಾಗ ಮತ್ತೆ ಸಾಯಂಕಾಲಕ್ಕೆ ನಾನು ಈ ಒಂದು ದಿನದೊಳಗೇ ಮತ್ತೆ ಮೊಟ್ಟೆ ಬಿರಿಯಾನಿನೂ ಮಾಡಿಬಿಡ್ತೀನಿ. ಮಾಡಿ ಇವತ್ತು ತಿಂದುಬಿಟ್ರೆ ನಾಳೆಯಿಂದ ನಾವು ತಿನ್ನೋ ಹಾಗಿರಲ್ಲ. ಇವತ್ತು ಅಮಾವಾಸ್ಯೆ 4ನೇ ತಾರೀಕು ಭಾನುವಾರ ಸಂಡೇ. ಇವತ್ತರೊಳಗೆ ನಾವು ಏನು ತಿನ್ನೋ ಆಸೆ ಇದ್ದು ತಿಂದ್ಬಿಡ್ಬೇಕು. ಆಲ್ಮೋಸ್ಟ್ ಹೇಳಬೇಕು ಅಂದರೆ ಎಂಡಿಂಗಲ್ಲೇ ಇದು ಅಮಾವಾಸ್ಯೆ ಯಾವತ್ತು ಯಾವ ಟೈಮಲ್ಲಿ ಮುಗಿಯುತ್ತೋ ಅವತ್ತು ನೆಕ್ಸ್ಟ್ ಒಂದು ಕ್ಷಣದಿಂದನೇ ಶ್ರಾವಣ ಸ್ಟಾರ್ಟ್ ಆಗುತ್ತೆ. ಅಷ್ಟರೊಳಗೆ ನಾನು ಬೇಗ ಮೊಟ್ಟೆ ಬಿರಿಯಾನಿ ಮಾಡಿ ತಿಂದ್ಬಿಟ್ಟು ತೊಳೆದ್ಬಿಟ್ರೆ ಆಗೋಯ್ತು. ನೆಕ್ಸ್ಟ್ ಶ್ರಾವಣದಿಂದ ನಾವು ಈ ಒಂದು ಗಣೇಶನ ಹಬ್ಬ ಆಗೋವರೆಗೂ ತಿನ್ನೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗಾಗುತ್ತೆ ಅಂತ. ಅದಕ್ಕೆ ಈಗ 2 ಮೊಟ್ಟೆ ಇದಾವೆ ಮನೇಲಿ, ಇನ್ನು ಒಂದು ಮೊಟ್ಟೆ ಬೇಕು. ಒಂದು ಮೊಟ್ಟೆ ತರೋದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಪೆಟ್ರೋಲ್ ಹಾಕ್ಸ್ಕೊಂಡು ಒಂದು ಮೊಟ್ಟೆ ತರಬೇಕು. ಸ್ವಲ್ಪ ಕಾಲು ಪೇಯ್ನ್ ಬರ್ತಾ ಇದೆ, ಹಂಗಾಗ್ಬಿಟ್ಟು ಮೂವ್ ತರಕ್ಕೆ ಹೋಗ್ತಾ ಇದ್ದೀನಿ. ಹಾಗೆ ಮೂವ್ ತಗೊಂಡು ಒಂದು ಬಿಸ್ಕೆಟ್ ಪ್ಯಾಕೆಟ್ ಇಲ್ಲ, ಬಿಸ್ಕೆಟ್ ಪ್ಯಾಕೆಟ್ ತೊಗೊಂಡು ಬರ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್. ಅಂಗಡಿಗೆ ಹೋಗಿ ಬರ್ತೀನಿ ನಾನು. ಒಂದು ಮೊಟ್ಟೆ ಸಾಲದ ಬಂದಿತ್ತು ಅಂತೇಳ್ಬಿಟ್ಟು ಒಂದು ಮೊಟ್ಟೆ ತೊಗೊಂಬರೋದಕ್ಕೆ ನಾನು ಅಂಗಡಿಗೆ ಹೋಗಿದ್ದೆ. ಮತ್ತು ಬಿಸ್ಕೆಟ್ ಇರಲಿಲ್ಲ, ಬಿಸ್ಕೆಟನ್ನು ತೊಗೊಂಬಂದೆ. ಬರೀ ಟೀ ಕುಡಿಯೋದಕ್ಕೆ ಚೆನ್ನಾಗಿರೋದಿಲ್ಲ, ಒಂದು ಬಿಸ್ಕೆಟ್ ಟೀ ಒಳಗೆ ಹಾಕ್ಕೊಂಡು ಕುಡಿಯೋದು ನನಗೆ ಒಂದು ಅಭ್ಯಾಸ ಆಗಿದೆ. ಹಂಗಾಗಿ ಒಂದೇ ಒಂದು ಮೊಟ್ಟೆ ತಗೊಂಡು ಮತ್ತು ಬಿಸ್ಕೆಟು ತೊಗೊಂಡು ಪೆಟ್ರೋಲ್ ಎಲ್ಲ ಪೆಟ್ರೋಲ್ ಹಾಕ್ಸ್ಕೊಂಡು ತೊಗೊಂಡು ಬಂದೆ. ಇದರಲ್ಲಿ ಕರೆಕ್ಟಾಗಿ ನಮ್ಮಿಬ್ಬರಿಗೆ ಒಂದೂವರೆ ಒಂದೂವರೆ ಒಂದು ಮೊಟ್ಟೆ ಕರೆಕ್ಟಾಗಿ ನಮಗೆ ಹೊಟ್ಟೆ ಫುಲ್ಲಾಗುತ್ತೆ ನಾವು ನೋಡ್ಕೊಂಡಿದ್ವಿ. ಹಂಗಾಗಿ ನಾನು ಬಿರಿಯಾನಿನೂ ಕೂಡ ಮಾಡಿದೆ, ಮೊಟ್ಟೆ ಬಿರಿಯಾನಿ. ಇದನ್ನು ರೆಸಿಪಿ ನಾನು ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ. ಹಾಗಾಗಿ ಇವಾಗ ಇದು ಒಂದು ಗಂಟಲ್ಲಿ ಏನಿದೆ ಅಂತ ಹೇಳಿದರೆ, ನಾನು ಸುಮಾರು ಮೊಳಕೆ ಕಾಳಿಂದು ಸಾಂಬಾರು ಮಾಡಿ ತುಂಬ ದಿನ ಆಗೋಯಿತು. ನೀವು ನೋಡಿರ್ಬೋದು, ನಾನು ಜಾಸ್ತಿ ಮೊಳಕೆ ಕಾಳಿಂದು ರೆಸಿಪಿನೇ ಇಲ್ಲ ನನ್ನ ಒಂದು ಚಾನಲಲ್ಲಿ. ಇವಾಗ ನಾನು ಮೊಳಕೆ ಕಾಳು ಅಂದರೆ ಹುಳ್ಳಿಕಾಳು ಕಣ್ಣಿಗೆ ಕಾಣ್ತಾಯಿದ್ವು ಡಬ್ಬದಲ್ಲಿರೋದು, ಡೈಲಿನೂ ನೋಡ್ತಾಯಿದ್ದೆ ನಾನು, ನೆನಾಕ್ತಾನೇ ಇರಲಿಲ್ಲ. ನನಗೆ ಅದೇನೋ ಕಾಳುಗಳು ತಿನ್ನಬೇಕು ಅಥವಾ ನೆನಾಕಬೇಕು ಮಾಡಬೇಕು ಅಂದರೆ ಅದು ಆಗ್ತಾನೇ ಇರಲಿಲ್ಲ. ಇವಾಗ ಬೇಳೆ ಎಲ್ಲ ಫುಲ್ಲು ಐಟಮ್ಸು ಖಾಲಿಯಾಗಿದ್ದರಿಂದ ಬೆಳಿಗ್ಗೆಗೆ ಸಾಂಬಾರಿಗೆ ಏನು ಮಾಡೋದು ಅಂದಾಗ ಕಾಳಿದಾವಲ್ಲ ನೆನಾಕನಂತ ನೆನಾಕಿ ಈ ಒಂದು ಕಾಳನ್ನ ನಾನು ಬೆಳಿಗ್ಗೆ ಕಟ್ಟಿದ್ದಂಥದ್ದು, ನಿನ್ನೆ ಬೆಳಿಗ್ಗೆ ಕಟ್ಟಿದ್ದಂಥದ್ದು, ನಿನ್ನೆ ಸಾಯಂಕಾಲ ನಾನು ತೆಗ್ದಿರೋಂಥದ್ದು, ಅಂದರೆ ಶನಿವಾರ ಬೆಳಿಗ್ಗೆ ಕಟ್ಟಿದ್ದಂಥದ್ದು ಇದು. ನಾನು ಭಾನುವಾರ ಸಾಯಂಕಾಲ ನಾನು ತೋರಿಸ್ತಾ ಇರೋಂಥದ್ದು ಇದು ವಿಡಿಯೋ. ನೋಡಿ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದ್ದಾವೆ ಅಂತ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿತ್ತು. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ.